ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಸುನೀಲ್ ಕುಮಾರ್ ಹೆಬ್ಬಿ. ನೀವೆಲ್ಲರೂ ನನ್ನ ಪ್ರೀತಿಯಿಂದ ಡಾಕ್ಟರ್ ಆನ್ ವೀಲ್ಸ್ ಅಂತ ಕರೀತಾರೆ ಮತ್ತು ಮಾತೃಸಿರಿ ಫೌಂಡೇಶನ್ ಸಂಸ್ಥಾಪಕ. ಇವತ್ತು ಡೆಂಗು ಜ್ವರದ ಬಗ್ಗೆ ಮಾತಾಡಕ್ಕೆ ಬಂದಿದ್ದೀನಿ. ಡೆಂಗು ಜ್ವರ ಮೋಸ್ಟ್ ಡೇಂಜರಸ್ ಡಿಸೀಸು, ತುಂಬ ಜನಕ್ಕೆ ಗೊತ್ತಿಲ್ಲ, ಡೆಂಗುನ ನೆಗ್ಲೆಕ್ಟ್ ಮಾಡ್ಕೋತಾರೆ. ಕಾರಣ ಡೆಂಗು ಮಾಸ್ಕಿಟೋ, ಡೆಂಗುದು ಇಡಿಪ್ಸ್ ಈಜಿಪ್ಟಿಯಾ ಅಂತ ಒಂದು ಮಾಸ್ಕಿಟೋ, ಆ ಫೀಮೇಲ್ ಮಾಸ್ಕಿಟೋ ಇಂದ ಇದು ಬರುವಂಥದ್ದು ಈ ವೈರಸ್ಸನ್ನು. ಇದಕ್ಕೆ ಆ್ಯಂಟಿ ವೈರಲ್ ಡ್ರಗ್ಸ್ಗಳು ಇಲ್ಲ, ಇದಕ್ಕೆ ಸಿಂಪ್ಟಮೆಟಿಕ್ ಟ್ರೀಟ್ಮೆಂಟ್ ಇರುವಂಥದ್ದು. ಹಾಗಾಗಿ ನೀವೆಲ್ಲರೂ ಹತ್ತಿರ ಇರುವಂಥ BBMP ಆಸ್ಪತ್ರೆ ಅಥವಾ ಹತ್ತಿರ ಇರುವ ಕ್ಲಿನಿಕ್ ಹೋಗಿ ಚಿಕಿತ್ಸೆನ ತಗೋಬೇಕು. ಡೆಂಗು ಜ್ವರ ಸಿಂಪ್ಟಮ್ಸ್ ಏನಂದರೆ ಕಂಟಿನ್ಯೂ ಆಗಿ ಜ್ವರ ಬರುತ್ತೆ, 2 ದಿನದಿಂದ ಅಥವಾ ಒಂದು ವಾರದಿಂದ ಜ್ವರ ಬರ್ತಾ ಇದ್ರೆ ಹತ್ತಿರ ಇರುವಂಥ ಕ್ಲಿನಿಕ್ಗೆ ಹೋಗಿ ನಿಮ್ಮ ಡಾಕ್ಟರ್ನ ಕಂಡು ಬೇಸಿಕ್ ಟೆಸ್ಟನ್ನು, dengue test, IgGM, IgGS, dengue NS ಟೆಸ್ಟನ್ನು ಮಾಡಿಸ್ಕೋಬೇಕು. ತಕ್ಷಣಕ್ಕೆ ಸಿಂಪ್ಟಮ್ಸ್ ಇರುತ್ತೆ. ಈ ಥರ ಸಿಂಪ್ಟಮ್ಸ್ ಇದ್ದಾಗ ನೀವು ನೆಗ್ಲೆಕ್ಟ್ ಮಾಡಬಾರ್ದು. ಯಾವಾಗ ಪ್ಲೇಟ್ಲೆಟ್ ಕೌಂಟು ಅದು 1.5 ಲಕ್ಷದಿಂದ 4 ಲಕ್ಷದವರೆಗೆ ಇರುತ್ತೆ. ಕೆಲವರಿಗೆ 1.5 ಲಕ್ಷದಿಂದ 1 ಲಕ್ಷ ಆಗುತ್ತೆ, 1 ಲಕ್ಷ ಆದಮೇಲೆ 75,000 ಆಗುತ್ತೆ, 50,000 ಆಗುತ್ತೆ. ಹೀಗೆ ಹೋಗ್ತಾ ಹೋಗ್ತಾ 15,000 ಅಥವಾ 16,000 ಬಂದರೆ ಹೆವಿ ನೋಸ್ ಬ್ಲೀಡಿಂಗ್ ಆಗುತ್ತೆ, ಇಂಟರ್ನಲ್ ಬ್ಲೀಡಿಂಗ್ ಆಗುತ್ತೆ, ಇವನ್ ಆರ್ಗನ್ ಫೇಲ್ಯೂರ್ ಆಗುತ್ತೆ. ಹಾಗಾಗಿ ಡೆತ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ತಾವು ಯಾರೂ ನೆಗ್ಲೆಕ್ಟ್ ಮಾಡುವಂತಿಲ್ಲ. ಅದಕ್ಕಾಗಿ ಮನೆ ಮದ್ದನ್ನು ಮಾಡ್ಬೋದು. ಕೆಲವು ಡಾಕ್ಟ್ರ್ ಹತ್ರ ಟ್ರೀಟ್ಮೆಂಟ್ ತಗೋತಾನೆ ಮನೆಯಲ್ಲಿ ಪಪ್ಪಾಯಿ ಜ್ಯೂಸು, ತುಳಸಿ ರಸ, ಹೀಗೆ ಮತ್ತು ಹಾಲು, ಮತ್ತು ಅದ್ರ ಜೊತೆ ಅರಿಶಿನ ಪುಡಿ ಸೇರಿಸ್ಕೊಂಡು ಜೇನುತುಪ್ಪ ಈ ಥರ ತಿನ್ಬೋದು. ಇದು ಹೋಮ್ ರೆಮಿಡೀಸು. ಹಾಗಾಗಿ ಯಾರು ಡೆಂಗೂಗೋಸ್ಕರನೇ ಸೆಲ್ಫ್ ಮೆಡಿಕೇಷನ್ ಮಾಡ್ಕೊಳ್ಳುವಂಥದ್ದು, ಮನೆ ಮದ್ದು ಮಾಡಿಬಿಟ್ಟು ನಾವು ಕ್ಯೂರ್ ಮಾಡ್ಕೊಳ್ಳುವಂಥದ್ದು ಅಂತ ದುಸ್ಸಾಹಸಕ್ಕೆ ಕೆಲಸಕ್ಕೆ ಕೈ ಹಾಕಬಾರ್ದು. ಹಾಗಾಗಿ ತುಂಬ ಜನಕ್ಕೆ ಅವೇರ್ನೆಸ್ಸನ್ನು ನಾವು ಮಾಡ್ತಾ ಇದ್ವಿ. ತಾವೆಲ್ಲರೂ ಇದ್ರ ಬಗ್ಗೆ ಅವೇರ್ ಆಗಿ ಜನಜಾಗೃತಿ ಆಗ್ಲಂತ ಅನ್ನೋದಕ್ಕೆ ಈ ಸದುದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ವಿ. ತಾವೆಲ್ಲರೂ ಆರೋಗ್ಯಯುತವಾಗಿರ್ಬೇಕು. ಈ ಡೆಂಗು ಹುಟ್ಕೊಳ್ಳೋಂಥದ್ದು ನಮ್ಮ ಮನೆ ಅಕ್ಕಪಕ್ಕ ಇಂಥ ಪಾಟ್ ಹೂ ಕುಂಡ್ಲಿ ಇರುತ್ತಲ್ಲ, ಅದರಲ್ಲಿ ನೀರು ಇರುತ್ತಲ್ಲ, ಅದರಲ್ಲಿ ಹುಟ್ಕೊಳ್ಳೋವಂಥದ್ದು. ಹಾಗಾಗಿ ತಾವೆಲ್ಲರೂ ಮನೆ ಸುತ್ತಮುತ್ತ ಕ್ಲೀನ್ ಇಟ್ಕೋಬೇಕು. ನೀವೆಲ್ಲ ಆರೋಗ್ಯದಿಂದ ಇರಬೇಕಾದ್ರೆ ನೀವೆಲ್ಲ ಒಳ್ಳೆ ವಿಚಾರಗಳನ್ನು, ಒಳ್ಳೆ ಆಹಾರ ವಿಹಾರಗಳನ್ನು, ಪದ್ಧತಿಗಳನ್ನ ರೂಢಿಸ್ಕೊಂಡ್ರೆ ಮಾತ್ರ ಆರೋಗ್ಯದಿಂದ ಚೆನ್ನಾಗಿರೋಕ್ಕಾಗುತ್ತೆ. Thank you, ನಮಸ್ಕಾರ.